ನಮಸ್ಕಾರ ಈ ಚಾನೆಲಿನ ಮೂಲಕ ನಾವು ಶ್ರೀಕೃಷ್ಣ ದೇವರ ಬಗ್ಗೆ ಹಾಗೂ ಅವರ ಮಹಾತ್ಮೆಯ ಬಗ್ಗೆ ತಿಳಿದುಕೊಳ್ಳೋಣ ಶ್ರೀಕೃಷ್ಣ ದೇವರ ಬಗ್ಗೆ ನಾವು ಹಲವು ಭಾಗಗಳಲ್ಲಿ ತಿಳಿದುಕೊಳ್ಳೋಣ ಮೊದಲನೇ ಭಾಗವನ್ನು ಈ ವಿಡಿಯೋದಲ್ಲಿ ಹೇಳಲಾಗಿದೆ ಈಗ ಶ್ರೀಕೃಷ್ಣ ಅವತಾರದ ಬಗ್ಗೆ ತಿಳಿದುಕೊಳ್ಳೋಣ ಒಂದು ಕಾಲದಲ್ಲಿ ಬೇರೆ ಬೇರೆ ರಾಜರ ಸೈನ್ಯಗಳು ಭೂಮಿಗೆ ಹೊರೆಯಾದವು ಈ ಸೈನ್ಯಗಳ ಅಗತ್ಯವಿರಲಿಲ್ಲ ಈ ರಾಜರೆಲ್ಲ ವಾಸ್ತವವಾಗಿ ರಾಕ್ಷಸರೇ ಆದರೆ ರಾಜರಂತೆ ಕಾಣಿಸಿಕೊಳ್ಳುತ್ತಿದ್ದರು ಆ ಕಾಲದಲ್ಲಿ ಇಡೀ ಜಗತ್ತಿಗೆ ಚಿಂತೆಯಾಯಿತು ಈ ರಾಕ್ಷಸರಿಂದಾಗುತ್ತಿದ್ದ ಅನಾಹುತಗಳನ್ನು ಕುರಿತು ಬ್ರಹ್ಮದೇವನಿಗೆ ಹೇಳಲು ಭೂದೇವಿಯು ಅವನ ಬಳಿಗೆ ಹೋದಳು ಭೂದೇವಿಯು ಒಂದು ಗೋವಿನ ರೂಪವನ್ನು ಧರಿಸಿ ಕಣ್ಣೀರಿಡುತ್ತಾ ಅವನ ಮುಂದೆ ನಿಂತಳು ಅವಳಿಗೆ ತನ್ನ ಮಕ್ಕಳ ಸಾವಿನಿಂದ ದುಃಖವಾಗಿತ್ತು ಬ್ರಹ್ಮದೇವನಲ್ಲಿ ಅನುಕಂಪವನ್ನು ಜಾಗೃತಗೊಳಿಸುವಂತೆ ಅಳುತ್ತಿದ್ದಳು ಭೂಮಿಯು ವಿಪತ್ತಿನ ಸ್ಥಿತಿಯಲ್ಲಿರುವುದನ್ನು ವರ್ಣಿಸಿದಳು ಇದನ್ನು ಕೇಳಿ ಬ್ರಹ್ಮನಿಗೆ ವ್ಯಾಕುಲವಾಯಿತು ಅವನು ವಿಷ್ಣುವಿನ ನಿವಾಸವಾದ ಕ್ಷೀರಸಮುದ್ರಕ್ಕೆ ಹೊರಟನು ಶಿವನ ನಾಯಕತ್ವದಲ್ಲಿ ಎಲ್ಲಾ ದೇವತೆಗಳು ಅವನೊಡನೆ ಹೋದರು ಭೂದೇವಿಯು ಅವರನ್ನು ಹಿಂಬಾಲಿಸಿದಳು ವಿಷ್ಣುವು ಹಿಂದೆ ವರಾಹಾವತಾರವನ್ನೆತ್ತಿ ಭೂಗ್ರಹವನ್ನು ರಕ್ಷಿಸಿದ್ದ ಕ್ಷೀರಸಮುದ್ರದ ತೀರವನ್ನು ತಲುಪಿ ಬ್ರಹ್ಮದೇವನು ವಿಷ್ಣುವನ್ನು ಸುಪ್ರೀತಗೊಳಿಸಲು ಪ್ರಾರಂಭಿಸಿದನು ವೈದಿಕ ಮಂತ್ರಗಳಲ್ಲಿ ಪುರುಷ ಸೂಕ್ತ ಎನ್ನುವುದು ಒಂದು ಬಗೆಯ ಪ್ರಾರ್ಥನೆ ಸಾಮಾನ್ಯವಾಗಿ ದೇವತೆಗಳು ಪುರುಷ ಸೂಕ್ತವನ್ನು ಪಠಿಸುವ ಮೂಲಕ ದೇವೋತ್ತಮ ಪರಮಪುರುಷನಾದ ವಿಷ್ಣುವಿಗೆ ಪ್ರಣಾಮ ಮಾಡುತ್ತಾರೆ ಪ್ರತಿಯೊಂದು ಗ್ರಹದ ಅಧಿದೇವತೆಯು ತನ್ನ ಗ್ರಹದಲ್ಲಿ ಯಾವ ರೀತಿಯಲ್ಲಾದರೂ ಪ್ರಕ್ಷುಬ್ಧತೆ ಉಂಟಾದಾಗ ವಿಶ್ವದ ಪರಮಪ್ರಭುವಾದ ಬ್ರಹ್ಮದೇವನನ್ನು ಕಾಣಬಹುದು ಎಂದು ಇಲ್ಲಿ ತಿಳಿದುಕೊಳ್ಳಬೇಕು ಬ್ರಹ್ಮನು ನೇರವಾಗಿ ವಿಷ್ಣುವನ್ನು ಕಾಣುವಂತಿಲ್ಲ ಆದರೆ ಕ್ಷೀರಸಾಗರದ ತೀರದಲ್ಲಿ ನಿಂತು ಕಾಣಬಹುದು ಈ ವಿಶ್ವದಲ್ಲಿ ಶ್ವೇತದ್ವೀಪ ಎನ್ನುವ ಗ್ರಹವಿದೆ ಅದರಲ್ಲಿ ಒಂದು ಕ್ಷೀರಸಾಗರವಿದೆ ಈ ಗ್ರಹದಲ್ಲಿ ಉಪ್ಪು ನೀರಿನ ಸಮುದ್ರವು ಇರುವಂತೆಯೇ ಇತರ ಗ್ರಹಗಳಲ್ಲಿ ಬೇರೆ ಬೇರೆ ರೀತಿಗಳ ಸಮುದ್ರಗಳಿವೆ ಎಂದು ವೈದಿಕ ವಾಜ್ಞಯವು ಹೇಳುತ್ತದೆ ಎಲ್ಲೋ ಒಂದು ಕಡೆ ಹಾಲಿನ ಸಮುದ್ರವಿದೆ ಮತ್ತೊಂದು ಕಡೆ ಮತ್ತೊಂದು ಕಡೆ ತೈಲ ಸಾಗರವಿದೆ ಇನ್ನೂ ಒಂದು ಕಡೆ ಮದ್ಯದ ಸಮುದ್ರವಿದೆ ಹೀಗೆಯೇ ಬೇರೆ ಬೇರೆ ಬಗೆಯ ಸಮುದ್ರಗಳಿವೆ ದೇವೋತ್ತಮ ಪರಮ ಪುರುಷನಾದ ಕ್ಷೀರೋದಕಶಾಹಿ ವಿಷ್ಣುವನ್ನು ಸುಪ್ರೀತಗೊಳಿಸಲು ಯಾವಾಗಲೂ ದೇವತೆಗಳು ಪಠಿಸುವ ಪ್ರಾರ್ಥನೆ ಪುರುಷ ಸೂಕ್ತ ಅವನು ಕ್ಷೀರ ಸಮುದ್ರದ ಮೇಲೆ ಮಲಗಿರುವುದರಿಂದ ಅವನಿಗೆ ಕ್ಷೀರೋದಕಶಾಹಿ ವಿಷ್ಣು ಎಂದು ಹೆಸರು ಈ ವಿಶ್ವದಲ್ಲಿ ಎಲ್ಲ ಅವತಾರಗಳು ಆಗುವುದು ಈ ದೇವೋತ್ತಮ ಪರಮಪುರುಷನಿಂದಲೇ ದೇವತೆಗಳೆಲ್ಲರೂ ಪುರುಷ ಸೂಕ್ತವನ್ನು ಹೇಳಿ ದೇವೋತ್ತಮ ಪರಮಪುರುಷನಿಗೆ ಪ್ರಾರ್ಥನೆ ಮಾಡಿದರೂ ಉತ್ತರವೇನೂ ಬಂದಂತೆ ಕಾಣಲಿಲ್ಲ ಬ್ರಹ್ಮದೇವನೇ ಧ್ಯಾನ ಮಾಡಿದನು ವಿಷ್ಣುವಿನಿಂದ ಬ್ರಹ್ಮನಿಗೆ ಒಂದು ಸಂದೇಶವು ಸ್ಫುರಿಸಿತು ಬ್ರಹ್ಮನು ಈ ಸಂದೇಶವನ್ನು ದೇವತೆಗಳಿಗೆಲ್ಲ ತಿಳಿಸಿದನು ವೈದಿಕ್ ವೈದಿಕ ಜ್ಞಾನವನ್ನು ಪಡೆಯುವ ರೀತಿ ಇದೆ ತನ್ನ ಹೃದಯದ ಮೂಲಕ ಬ್ರಹ್ಮನು ದೇವೋತ್ತಮ ಪರಮಪುರುಷನಿಂದ ಮೊದಲು ವೈದಿಕ ಜ್ಞಾನವನ್ನು ಪಡೆಯುತ್ತಾನೆ ಶ್ರೀಮದ್ ಭಾಗವತದ ಪ್ರಾರಂಭದಲ್ಲಿ ಹೇಳಿರುವಂತೆ ತೇನೇ ಬ್ರಹ್ಮ ಹೃದಾಹ ವೇದ ವೇದಗಳ ಅಪೌರುಷೇಯ ಜ್ಞಾನವನ್ನು ಹೃದಯದ ಮೂಲಕ ಬ್ರಹ್ಮನಿಗೆ ತಿಳಿಸಲಾಯಿತು ಇದೇ ರೀತಿಯಲ್ಲಿ ಇಲ್ಲಿಯೂ ವಿಷ್ಣುವು ಕಳುಹಿಸಿದ ಸಂದೇಶವು ಬ್ರಹ್ಮನಿಗೆ ಅರ್ಥವಾಯಿತು ಅವರು ಕೂಡಲೇ ಕಾರ್ಯತತ್ಪರವಾಗುವಂತೆ ಬ್ರಹ್ಮನು ಅದನ್ನು ದೇವತೆಗಳಿಗೆಲ್ಲ ತಿಳಿಸಿದ ವಿಷ್ಣುವಿನ ಸಂದೇಶ ಇದು ಶೀಘ್ರದಲ್ಲಿಯೇ ಪರಮಪ್ರಭುವು ತನ್ನ ಪರಮಶಕ್ತಿಗಳೊಡನೆ ಭೂಮಿಯಲ್ಲಿ ಕಾಣಿಸಿಕೊಳ್ಳುವನು ರಾಕ್ಷಸರನ್ನು ಧ್ವಂಸ ಮಾಡಿ ಭಕ್ತರನ್ನು ಕಾಪಾಡುವ ತನ್ನ ಮಹತ್ಕಾರ್ಯಕ್ಕಾಗಿ ಆತನು ಭೂಮಿಯಲ್ಲಿ ಇರುವವರೆಗೆ ಆತನಿಗೆ ನೆರವಾಗಲು ದೇವತೆಗಳು ಅಲ್ಲಿಯೇ ಇರಬೇಕು ಅವರೆಲ್ಲ ಕೂಡಲೇ ಯದುವಂಶದಲ್ಲಿ ಜನ್ಮ ತಾಳಬೇಕು ಭಗವಂತನು ಸೂಕ್ತ ಕಾಲದಲ್ಲಿ ಅಲ್ಲಿ ಅವತರಿಸುವನು ದೇವೋತ್ತಮ ಪರಮಪುರುಷನಾದ ಕೃಷ್ಣನೇ ವಸುದೇವನ ಮಗನಾಗಿ ದರ್ಶನವಿತ್ತನು ಅವನ ಅವತಾರಕ್ಕೆ ಮೊದಲು ಪ್ರಭುವು ತನ್ನ ಮಹತ್ಕಾರ್ಯವನ್ನು ಸಾಧಿಸಲು ನೆರವಾಗುವುದಕ್ಕಾಗಿ ಎಲ್ಲ ದೇವತೆಗಳು ತನ್ನ ಪತ್ನಿಯರು ಕಾಣಿಸಿಕೊಂಡರು ಇಲ್ಲಿ ಬಳಸಿರುವ ಶಬ್ದ ತತ್ಪ್ರಿಯಾರ್ಥಂ ಎಂದರೆ ಪ್ರಭುವನ್ನು ಸಂತೋಷಗೊಳಿಸಲು ದೇವತೆಗಳು ಭೂಮಿಯಲ್ಲಿ ಜನ್ಮ ತಾಳಬೇಕು ಇದನ್ನೇ ಬೇರೆ ಮಾತುಗಳಲ್ಲಿ ಹೇಳುವುದಾದರೆ ಭಗವಂತನ ತೃಪ್ತಿಗಾಗಿಯೇ ಬದುಕುವ ಯಾವುದೇ ಜೀವಿಯೂ ದೇವತೆಯೇ ತನ್ನ ಲಕ್ಷಾಂತರ ಹೆಡೆಗಳನ್ನು ಚಾಚಿ ವಿಶ್ವದ ಗ್ರಹಗಳಿಗೆ ಆಧಾರನಾಗಿರುವ ಮತ್ತು ಶ್ರೀಕೃಷ್ಣನ ಪೂರ್ಣಾಂಶನಾದ ಅನಂತನು ಭಗವಂತನ ಅವತಾರಕ್ಕೆ ಮೊದಲು ಭೂಮಿಯಲ್ಲಿ ಕಾಣಿಸಿಕೊಳ್ಳುವನೆಂದು ದೇವತೆಗಳಿಗೆ ತಿಳಿಸಲಾಯಿತು ಬದ್ಧ ಆತ್ಮಗಳನ್ನೆಲ್ಲ ಆಕರ್ಷಿಸುವ ಭಗವಂತನ ಬಹಿರಂಗ ಶಕ್ತಿಯಾದ ಮಾಯೆಯು ಪರಮಪ್ರಭುವಿನ ಉದ್ದೇಶದ ಸಾಧನೆಗಾಗಿ ಕಾಣಿಸಿಕೊಳ್ಳುವುದಾಗಿಯೂ ದೇವತೆಗಳಿಗೆ ತಿಳಿಸಲಾಯಿತು ದೇವತೆಗಳಿಗೆ ಕರ್ತವ್ಯವನ್ನು ತಿಳಿಸಿ ಅವರನ್ನು ಭೂದೇವಿಯನ್ನು ಸಾಂತ್ವನಗೊಳಿಸಿ ಎಲ್ಲಾ ಪ್ರಜಾಪತಿಗಳ ಜನಕನಾದ ಬ್ರಹ್ಮನು ಬ್ರಹ್ಮಲೋಕ ಎಂಬ ಹೆಸರಿನ ತನ್ನ ಲೋಕಕ್ಕೆ ಹೋದನು ಎಲ್ಲಾ ಭೌತಿಕ ಗ್ರಹಗಳಿಗೆ ಅದೇ ಅತ್ಯುನ್ನತವಾದುದು ಯದುವಂಶದ ನಾಯಕ ಶೂರಸೇನ ಎನ್ನುವ ರಾಜನು ಮಥುರಾ ಜಿಲ್ಲೆಯನ್ನು ಶೂರಸೇನ ಜಿಲ್ಲೆಯನ್ನೂ ಆಳುತ್ತಿದ್ದನು ಅರಸ ಶೂರಸೇನ ಆಳ್ವಿಕೆಯಿಂದಾಗಿ ಮಥುರೆಯು ಯಾದವಕುಲದ ಎಲ್ಲ ಅರಸರ ರಾಜಧಾನಿಯಾಯಿತು ಏಕೆಂದರೆ ಯಾದವರದ್ದು ದೈವಭಕ್ತರ ವಂಶ ದ್ವಾರಕೆಯಲ್ಲಿ ಸ್ಥಿರವಾಗಿ ನೆಲೆಸುವಂತೆಯೇ ಶ್ರೀಕೃಷ್ಣ ಪ್ರಭುವು ಶಾಶ್ವತವಾಗಿ ನೆಲೆಸುವ ಸ್ಥಳ ಮಥುರಾ ಎಂದು ಅವರಿಗೆ ತಿಳಿದಿತ್ತು ಕೃಷ್ಣಾವತಾರದ ಈ ಅಧ್ಯಾಯವನ್ನು ನಾಳಿನ ವಿಡಿಯೋದಲ್ಲಿ ಮುಂದುವರಿಸುತ್ತೇನೆ ಕೃಷ್ಣ ಭಕ್ತಿ ಮಾಡಲು ಪ್ರಾರಂಭಿಸಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ ಧನ್ಯವಾದಗಳು